Okay sir, DK Shivakumar ಮಾತನಾಡಿದ್ದಾರೆ, ಏನ್ ಮಾತನಾಡಿದ್ದಾರೆ ನೋಡ್ತಾ ಬರೋಣ sir.
ಋಣ ಸಂದಾಯ. Yes madam, yes madam.
I don't know what is I am not aware of the thing going on. They wanted to make it PCC president. There are 4, 5 deputy CMs. All meetings are going on last 2.5 years. There is nothing new.
Down ಮಾಡಿ.
Let they make four meetings. I don't know what is. I am not aware of the thing going on. They wanted to make it PCC president. There are 4, 5 deputy CMs. All meetings are going on last 2.5 years. There is nothing new.
Down ಮಾಡಿ.
Let they make four meetings. I don't know what is. I am not aware of the thing going on. They wanted to make it PCC president. There are 4, 5 deputy CMs. All meetings are going on last 2.5 years. There is nothing new.
Down ಮಾಡಿ.
Let they make four meetings. I don't know what is. I am not aware of the thing going on. They wanted to make it PCC president.
S, ನಾವು JDS ವಕ್ತಾರರಾದಂತಹ ತಿಮ್ಮೇಗೌಡ ಸರ್ ಕೂಡ ಭಾಗಿಯಾಗಿದ್ದಾರೆ. Sir welcome. ಸರಿ, ಮೊದಲಿಗೆ ನಿಮ್ಮಿಂದ ಪ್ರಾರಂಭ ಮಾಡ್ತೇನೆ, ಯಾಕೆಂತಂದ್ರೆ ಇಬ್ರು ಕೂಡ ಮಾತನಾಡಿಸ್ದೆ. ಈಗ ಏನ್ ನಡೀತಾ ಇದೆ ರಾಜ್ಯ ರಾಜಕಾರಣದಲ್ಲಿ, ಮುಖ್ಯವಾಗಿ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ನಿಮಗೂ ಕೂಡ ಗೊತ್ತಿದೆ. dk shivakumar ಅವರು ಸಿಎಂ ಆಗ್ಲೇಬೇಕು, ನಾನು ಆಗೇ ಆಗ್ತೀನಿ ಅಂತ ಪಟ್ಟು ಹಿಡಿದಿದ್ದಾರೆ. ಇದಕ್ಕೀಗ ತೆಲಂಗಾಣ ಸಿಎಂ ಕೂಡ ಎಂಟ್ರಿ ಆಗಿದ್ದಾರೆ, ರೇವಂತ್ ರೆಡ್ಡಿ ಅವರು ಎಂಟ್ರಿ ಆಗಿದ್ದಾರೆ. dk shivakumar ಅವರ ಪರವಾಗಿ ಬ್ಯಾಟಿಂಗ್ ಕೂಡ ಮಾಡ್ತಾ ಇದ್ದಾರೆ, ಹೈಕಮಾಂಡ್ಗೆ ಒತ್ತಡ ಹೇರುವ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರ ನಿಮ್ಗೆ ಗೊತ್ತಿರಬಹುದು.
100ಕ್ಕೆ 100 ಸನ್ಮಾನ್ಯ dk shivakumar ಅವರು CM ಆಗೋದಿಲ್ಲ,
ಹ್ಮ್ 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 ಹ್ಮ್
ಅದರಲ್ಲಿ ಯಾವುದೇ ರೀತಿಯಾದಂತಹ ಗೊಂದಲಗಳು ಬೇಡ.
ಹ್ಮ್
ಜೊತೆಗೆ ನನಗೊಂದು ಅನ್ನಿಸ್ತಾ ಇದೆ, ಈ ಒಂದು ಸನ್ಮಾನ್ಯ ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಯಾಕೆ dk shivakumar ಅವರಿಗೆ ಬೆನ್ನೆಲುಬಿಗೆ ಬಂದಿದ್ದಾರೆ, ಹೈಕಮಾಂಡ್ ಒತ್ತಡ ಹಾಕ್ತಿದ್ದಾರೆ ಅಂದರೆ, ನಮ್ಮ ಮಿತ್ರರು ಹೇಳಿದಾಗೆ ಆ ಟೈಮಲ್ಲಿ ಕರ್ನಾಟಕದಿಂದ ಏನೇನೆಲ್ಲ ಹೋಯ್ತು, ಯಾವ ರೀತಿ ಹೋಯ್ತು ಅಂತಕ್ಕಂಥದ್ದು ತನಿಖೆ ಮಾಡಿಸಿದ್ರೆ
ಹ್ಮ್ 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 ಹ್ಮ್
Yes.
ಹ್ಮ್ ಹ್ಮ್
ಗೊತ್ತಾಗ್ಬಿಡ್ತದೆ ಏನಾಗಿದೆ ಅಂತಕ್ಕಂಥದ್ದು. ದೊಡ್ಡ ಭ್ರಷ್ಟಾಚಾರ ಅದು.
ಹ್ಮ್
ವಾಲ್ಮೀಕಿ ಹಗರಣ ದುಡ್ಡು ಎಲ್ಲೋಯ್ತು ಅಂತಕ್ಕಂಥದ್ದು ತನಿಖೆಯಲ್ಲಿ ಕೂಡ ಗೊತ್ತಾಗಿದೆ, ಎಲ್ಲೆಲ್ಲಿ ಸಂದಾಯ ಆಯಿತು, ಯಾವ್ಯಾವ ರೀತಿ ಅವರು ಕ್ಯಾಶ್ ಕನ್ವರ್ಟ್ ಮಾಡಿಕೊಂಡ್ರು ಅಂತ.
ಹ್ಮ್
ಜೊತೆಗೆ ಸನ್ಮಾನ್ಯ dk shivakumar ಅವರು ಸುಮಾರು 46 ಕಡೆ ಇವರೇ ವಹಿಸ್ಕೊಂಡಿದ್ರು ಅಂತಕ್ಕಂಥ ಒಂದು ಮಾತು ಇದೆ.
ಹ್ಮ್
46 ಕ್ಷೇತ್ರಗಳನ್ನು ಇವರೇ ವಹಿಸ್ಕೊಂಡು ಇವರೇ ಬೇಕಾದವ್ರನ್ನ ಬಿಟ್ಟು ಯಾವ ರೀತಿಯಾದಂಥ ಒಂದು ಹಣ ಸಂದಾಯ ಆಯಿತು ಅಂತಂದರೆ, ನಾವು ಹೇಳ್ತಲ್ಲ, ಜನಗಳು ಆ ಟೈಮಲ್ಲೇ ಮಾತಾಡ್ಕೊತಾ ಇದ್ರು.
ಹ್ಮ್
ಆ ಕೆಲಸವನ್ನು, ಆ ದುಡ್ಡನ್ನು ನಮ್ಮ ಕರ್ನಾಟಕದಲ್ಲಿ ಓಟ್ ಹಾಕಿ ಗೆಲ್ಸಿರ್ತಕ್ಕಂಥ ನಮ್ಮ ರಾಜ್ಯಕ್ಕೆ ಮಾಡಿದರೆ ಜನ ಅಟ್ಲೀಸ್ಟ್ ಇವ್ರಿಗೆ ಒಂದು ಒಳ್ಳೆ, ಇವ್ರ ಮೇಲೆ ಒಂದು ಬಿಡಪ್ಪ ನಮ್ಮ ಉಪಮುಖ್ಯಮಂತ್ರಿ ಇದ್ದಾರೆ ಅಂತಕ್ಕಂಥ ಗೌರವ ಬರ್ತಾಯಿತ್ತು.
ಹ್ಮ್ ಹ್ಮ್
ಆದರೆ ಆ ಕೆಲಸ ಮಾಡಲಿಲ್ಲ ಅವರು. ನೀವು ಎಷ್ಟೇ ಬಡ್ಕೊಳ್ಳಿ, ಎಷ್ಟೇ ಪ್ರತಿಭಟನೆ ಮಾಡಿ, ಏನೋ ಮಾಡ್ಕೊಳ್ರಿ, ಅದು ಅವ್ರ ಹಕ್ಕು ರೀ ಅಂತೇಳಿ, ಅವ್ರ ಹಕ್ಕುದು ಪ್ರತಿಭಟನೆ ಅಂತಕ್ಕಂಥ ರೀತಿಯಲ್ಲಿ ಉಡಾಫೆ ಮಾತುಗಳಾಡ್ಕೊಂಡು ತೆಲಂಗಾಣಕ್ಕೆ ಪೂರ್ತಿಯಾಗಿ ನಿಂತು ನನ್ನ ಕೈ ಮೇಲಾಗಬೇಕು ಅಂತಕ್ಕಂಥ ಭಾವನೆಯಿಂದ ನಮ್ಮ ರಾಜ್ಯ ಏನಾದರೂ ಪರವಾಗಿಲ್ಲ ಅಂತೇಳಿ ಇಲ್ಲಿಂದ ಭ್ರಷ್ಟಾಚಾರ, ಲೂಟಿಯನ್ನು ಹಣ ತಗೊಂಡು ಅಲ್ಲಿ ಹಾಕಿದ್ದಾರೆ.
ಹ್ಮ್ ಹ್ಮ್
ಆ ಒಂದು ಋಣವನ್ನು ವಾಪಸ್ ಮಾಡಲಿಕ್ಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಭಾವನೆ ಅಲ್ಲ, ಜನಗಳ ಭಾವನೆ ಇದೆ.
ಹ್ಮ್ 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 ಹ್ಮ್
ಜೊತೆಗೆ ನೋಡಿ, ನಮ್ಗೆ ಏನು ಒಪ್ಪಂದ ಆಗಿದೆಯೋ ಅದೆಲ್ಲ ನಮಗೆ ಬೇಕಾಗಿಲ್ಲ.
ಹ್ಮ್
ಆದರೆ ಇವತ್ತು ಇವ್ರು ಮಾಡ್ತಕ್ಕಂಥ ರೀತಿ ಇದೆಯಲ್ಲ, ಯಾವುದೇ ಒಂದು ಸರ್ಕಾರ, ಜವಾಬ್ದಾರಿ ಸರ್ಕಾರ ಇದ್ದರೆ ಈ ರೀತಿ ನಡ್ಕೊಳ್ತಕ್ಕಂಥದ್ದು ಸರಿಯಲ್ಲ.
ಹ್ಮ್ ಹ್ಮ್
ನೀವು ಅಭಿವೃದ್ಧಿ ಮಾಡಿ ಅಂತಂದರೆ ಒಂದು ಕಡೆ ನೋಡಿ, ಬೆಳಿಗ್ಗೆ ಆದರೆ ಬಂದು 2.5 ವರ್ಷಗಳಿಂದ ನಮ್ಮ ಮಿತ್ರರಿಗೆ ಒಂದು ಅಭಿವೃದ್ಧಿ ಕಾರ್ಯಗಳನ್ನು ತೋರಿಸಿ ಗುಂಡಿ ಮುಚ್ಚೋದಿಕ್ಕೆ ಉಸ್ತುವಾರಿ ಮಂತ್ರಿಯಾದ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ dk shivakumar ಎಷ್ಟು ಸಾರಿ ವಾರ್ನಿಂಗ್ ಮಾಡಿದ್ರು, ಎಷ್ಟು ಸಾರಿ ಗಡುವು ಕೊಟ್ಟರು.
ಹ್ಮ್ ಹ್ಮ್
ಅದಲ್ಲದೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಗಡುವು ಕೊಟ್ಟರು.
ಹ್ಮ್
ಆದರೂ ಕೂಡ ಯಾವ ಅಧಿಕಾರನೂ ತಲೆ ಕೆಡಿಸ್ಕೊಳ್ಳಿಲ್ಲ, ಯಾವ ರಸ್ತೆ ಗುಂಡಿಗಳು ಮುಚ್ಚಿಲ್ಲ. ಈಗ ಸ್ವಲ್ಪ ತ್ಯಾಪೆ ಕೆಲಸಗಳು ನಡೀತಾ ಇದೆ ಅಂತ ಹೇಳ್ಬೋದು.
ಹ್ಮ್
ತ್ಯಾಪೆ ಕೆಲಸ ನಡೀತಾ ಇದೆ, ತ್ಯಾಪೆ ಕೆಲಸಗಳು. ಬೇಕಾದ್ರೆ ಅವರು ನನ್ನ ಹತ್ರ ಏನಾದ್ರು ಕೇಳಿದ್ರೆ ಏನ್ರಿ ತ್ಯಾಪೆ ಕೆಲಸ ಹೇಳಿದ್ರೆ ನಾನು ಬೇಕಾದ್ರೆ ನಿಮ್ಮನ್ನು ಕರ್ಕೊಂಡೋಗಿ ಈಗಲೇ ತೋರಿಸ್ತೀನಿ. ತ್ಯಾಪೆ ಕೆಲಸ ಯಾವ ರೀತಿ ಮಾಡ್ತಾಯಿದ್ರೆ, ಎಷ್ಟು ಲೂಟಿ ಹೊಡಿತಾ ಇದ್ದಾರೆ, ಎಷ್ಟು ಹಣವನ್ನು ಅವರು ಆ ಗುಂಡಿ ಮುಚ್ಚೋ ನೆಪದಲ್ಲಿ ಎಷ್ಟು ಮಾಡಿದ್ದಾರೆ ಅಂತೇಳಿ.
ಹ್ಮ್
ಮೇಡಮ್, ನನಗೊಂದು ಆಶ್ಚರ್ಯ, 14,000 ಗುಂಡಿ ಅಂತೇಳಿ dk shivakumar ಅವರು ಹೇಳ್ತಾರೆ, 15,000 ಗುಂಡಿ ಅಂತೇಳಿ ಸನ್ಮಾನ್ಯ siddaramaiah ಅವರು ಹೇಳ್ತಾರೆ, 17,000 ಗುಂಡಿ ಅಂತೇಳಿ ಈಗ ಏನು ಐದು ನಗರ ಪಾಲಿಕೆ ಉಸ್ತುವಾರಿ ಚೇರ್ಮನ್ ಆಗಿರ್ತಕ್ಕಂಥ ಅವರು ಪರಮೇಶ್ವರ್ ಅಧಿಕಾರಿ ಅನ್ಸುತ್ತೆ, ಅವ್ರು ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ನಾನು ಹೇಳೋದೇನೆಂದರೆ, ಇವ್ರು ಗುಂಡಿ ಲೆಕ್ಕ ಹಾಕೋದಕ್ಕೆ ಯಾರು ಹೇಳಿದರು? ನೀವು ಗುಂಡಿನ ಮುಚ್ಚಿ ಸ್ವಾಮಿ, ರೋಡನ್ನು ಟಾರ್ ಹಾಕಿ.
ಹ್ಮ್
ಇವ್ರು ಬಂದ ದಿವಸದಿಂದ ಒಂದು ರಸ್ತೆ ಕೂಡ ಟಾರ್ ಕಂಡಿಲ್ಲ. ಬೆಂಗಳೂರಲ್ಲಿ ಯಾವ ರಸ್ತೆ ಟಾರ್ ಕಂಡಿಲ್ಲ ತೋರಿಸ್ಲಿ ನನಗೆ.
ಹ್ಮ್
ಈ ರೀತಿ ಅಂತ ಇರಬೇಕಾದ್ರೆ CM ಗಾದಿಗಾಗಿ, ಅಧ್ಯಕ್ಷ ಗಾದಿಗಾಗಿ, DCM ಹುದ್ದೆಗಾಗಿ ಬರೀ ಇವ್ರ ಕಿತ್ತಾಟನೇ ಸಾಕಾಗ್ಬಿಟ್ಟಿದೆ.
ಹ್ಮ್
ಹಾಗಾಗಿ ಇವಾಗ ಏನು ನಡೀತಾ ಇದೆ, dk shivakumar team ಡೆಲ್ಲಿಗೆ, ಸನ್ಮಾನ್ಯ Siddaramaiah team
ಹ್ಮ್ Dinner meeting.
dinner meeting, tiffin meeting, morning meeting, ಇದೆಲ್ಲವನ್ನು ನೋಡಿ ನೋಡಿ ಜನ ಬೇಸತ್ತೋಗಿದ್ದಾರೆ. ಅಕಸ್ಮಾತ್ತಾಗಿ ಏನಾದರೂ ಅವರವರಲ್ಲೇ ಕಿತ್ತಾಟ ಆಗಿ ಒಂದು ಹಂತಕ್ಕೆ ಬಂದು ಚುನಾವಣೆ ನಡೀತಕ್ಕಂಥ ಪರಿಸ್ಥಿತಿ ಏನಾದರೂ ಎದುರಾದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ 30 ಸೀಟ್ಗಿಂತ ಮೇಲೆ ಗೆಲ್ಲೋದಿಲ್ಲ.
ಹ್ಮ್
ಇದು ಬರೆದಿಟ್ಟಂಥ ಶಾಸನ ಆಗ್ಬಿಡ್ತದೆ ಜನಗಳದ್ದು.
ಹ್ಮ್ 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 ಹ್ಮ್
ಎಸ್
ಬೇಕಾದ್ರೆ ಅವ್ರು ಏನು ಬೇಕಾದ್ರೂ ಚಾಲೆಂಜ್ ಮಾಡಲಿ.
ಓಕೆ ಸರ್, ಈಗ ನೀವು ಹೇಳ್ತಾ ಇದ್ರಿ, ಈಗ ತೆಲಂಗಾಣಕ್ಕೂ ಕರ್ನಾಟಕಕ್ಕೂ ಸಂಬಂಧ ಇಲ್ಲ, ಅವ್ರು ಯಾಕೆ ಎಂಟ್ರಿ ಆದ್ರು ಅಂತ ನೀವು ಹೇಳ್ತಾ ಇದ್ರಿ.
ಇದು
ಇದ್ರ ಜೊತೆಗೆ ನಾವು ಗಮನಿಸ್ತಾ ಹೋದ್ರೆ ಈಗ ಲಾಲು ಪ್ರಸಾದ್ ಯಾದವ್ ಅವರು ಕೂಡ ಸಿಎಂ ಆಗಿ siddaramaiah ಅವರೇ ಇರಬೇಕು, ಅಹಿಂದ ಮತಗಳು ನಮ್ಗೆ ವೋಟ್ ಬ್ಯಾಂಕಿಂಗ್ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಬಿಹಾರಕ್ಕೂ ಕರ್ನಾಟಕಕ್ಕೂ ಏನ್ ಸಂಬಂಧ ಸರ್?
ನೋಡಿ, ಲಾಲು ಪ್ರಸಾದ್ ಯಾದವ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಪಾಪ ಅವರು ರಿಟೈರ್ಮೆಂಟ್ ಸಹ ಮುಗ್ದೋಗ್ಬಿಟ್ಟಿದೆ ಅವ್ರದ್ದು.
ಹ್ಮ್ ಹ್ಮ್
ರಿಟೈರ್ಮೆಂಟ್ನ ಮೀರಿ ತೇಜಸ್ವಿ ಯಾದವ್ ಅವ್ರನ್ನ ಮೂಲೆ ಕೂಡಿಸ್ಬಿಟ್ಟಿದ್ದಾರೆ.
ಹ್ಮ್
ಓಕೆ, ಅವರು ಒಬ್ಬರು ಸೀನಿಯರ್ ಮೋಸ್ಟ್ ಲೀಡರ್ ಇದ್ದಾರೆ.
ಹ್ಮ್
ಸೊ ಅವ್ರು ಹೇಳಿರ್ಬೋದು, ಯಾಕೆ ಹೇಳಿದ್ದಾರೆ ಅಂತಂದ್ರೆ ಒಂದು ಸಮಕಾಲೀನ ಲೀಡರ್. ಈಗ ಸಿದ್ದರಾಮಯ್ಯನವರು, ಲಾಲು ಪ್ರಸಾದ್ ಯಾದವ್ರವರು ಸೊ ಈ ರೀತಿ ಲೀಡರ್ಸ್ಗಳು ನೋಡಿದಾಗ ಅವರೆಲ್ಲ ಒಂದು ಸಮಕಾಲೀನ ಲೀಡರ್ಶಿಪ್ ಮಾಡ್ಕೋತಾ ಬಂದಿರತಕ್ಕಂಥವ್ರು.
ಹ್ಮ್ ಹ್ಮ್ ಹ್ಮ್
ಸೊ ಒಂದೇ ಪಕ್ಷದಲ್ಲಿ ಇರ್ತಕ್ಕಂಥವ್ರು, ಸುಮಾರು 15 ವರ್ಷದಿಂದ ಒಂದೇ ಪಕ್ಷದಲ್ಲಿ ಇರ್ತಕ್ಕಂಥವ್ರು. ಸೊ ಅದಕ್ಕೋಸ್ಕರ ಹೇಳಿರ್ಬೋದು. ಲಾಲೂ ಪ್ರಸಾದ್ ಯಾದವ್ ಹಣವನ್ನು ಕೊಡ್ತಕ್ಕಂಥ ಪರಿಸ್ಥಿತಿನಲ್ಲೂ ಇಲ್ಲ, ಇವ್ರು ಈಸ್ಕೊಳ್ತಕ್ಕಂಥ ಪರಿಸ್ಥಿತಿನಲ್ಲೂ ಇಲ್ಲ, ಅವ್ರ ಆರೋಗ್ಯದ ಕಂಡೀಷನ್ ನೋಡಿದಾಗ.
ಹ್ಮ್ ಹ್ಮ್ ಹ್ಮ್
ಮೇಡಮ್, ಇವತ್ತು ರಾಜ್ಯದಲ್ಲಿ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದ್ರು ಈ ಕರ್ನಾಟಕ ಕಾಂಗ್ರೆಸ್ನ ಒಂದು ಹೈಕಮಾಂಡ್ ಅಂತ ಇದೆಯಲ್ಲ, ಇದು ಬದುಕಿದ್ಯಾ ಅಂತ ನಮ್ಗೆ ಅನಿಸ್ತದೆ. ನೋಡಿ, ಇದೇ ಜಾತಿ ಗಣತಿ ವಿಚಾರಕ್ಕೆ ಇವರ ಸುರ್ಜೇವಾಲಾ ಬರ್ತಾರೆ, ವೇಣುಗೋಪಾಲ್ ಬರ್ತಾರೆ, ಜಾತಿ ಗಣತಿ ಮಾಡಬೇಕು ಅಂತ ಮಾತನಾಡ್ತಾರೆ, ಬಂದು ಜಾತಿ ಗಣತಿ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ.
ಹ್ಮ್ ಹ್ಮ್
ಆದರೆ ರಾಜ್ಯದಲ್ಲಿ ಇಷ್ಟು ದೊಡ್ಡ ಸಮಸ್ಯೆ ಆಗ್ತಾ ಇದೆ, ಭ್ರಷ್ಟಾಚಾರಗಳಾಗ್ತಾ ಇದ್ದಾವೆ, ಅನಾಚಾರಗಳಾಗ್ತಾ ಇದ್ದಾವೆ, ರಸ್ತೆನಲ್ಲಿ ದರೋಡೆ ಮಾಡ್ತಾ ಇದ್ದಾರೆ, ಅತ್ಯಾಚಾರಗಳಾಗ್ತಾ ಇದ್ದಾವೆ.
ಹ್ಮ್
ಮೈಸೂರಿನಲ್ಲೊಂದು ಅತ್ಯಾಚಾರ ಆಯಿತು, ಇದೇ ಚಿಕ್ಕಬಳ್ಳಾಪುರದಲ್ಲಾಯಿತು, ನೆಲಮಂಗಲದಲ್ಲಾಯಿತು, ಮತ್ತೆ ಇಲ್ಲಿ ನಡೀತಾ ಇರ್ತಕ್ಕಂಥ ಸರಣಿ ಆತ್ಮಹತ್ಯೆಗಳಾಗ್ತಾ ಇದ್ದಾವೆ, ಕೋಮುಗಲಗಳು ಆಗ್ತಾ ಇದ್ದಾವೆ.
ಹ್ಮ್
ಇವರು ರಾಹುಲ್ ಗಾಂಧಿ ಆಗಲಿ ಅಥವಾ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮಾತಾಡ್ತಾ ಇಲ್ಲ. ಮೇಡಮ್, ನಾನು ಕೇಳ್ತಕ್ಕಂಥದ್ದು, ಇವ್ರ ಜವಾಬ್ದಾರಿ ಇಲ್ವಾ?
ಹ್ಮ್
ಇವ್ರಿಗೆ ಇವರು ಮೇಸ್ಟ್ರ್ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥವ್ರು, ಈ ಹೆಡ್ ಮಾಸ್ಟರ್ ಕೆಲಸವನ್ನ ಮಾಡ್ತಿರ್ತಕ್ಕಂಥ ರಾಹುಲ್ ಗಾಂಧಿ, ಇವ್ರಿಗೆ ಚಾಟಿ ಬೀಸಿ ತಲೆ ಮೇಲೆ ಹೊಡೆದು ಕರೆಕ್ಟಾಗಿ ಅಧಿಕಾರ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬೋದಾಯ್ತಲ್ವಾ?
ಹ್ಮ್
2.5 ವರ್ಷದಿಂದ ಈ ಕೆಲಸವನ್ನ ಮಾಡಲೇ ಇಲ್ಲ ಇವರು.
2.5 ವರ್ಷದಿಂದ ಈ ವಿಚಾರ ಚರ್ಚೆ ಆಗ್ತಾನೆ ಇದೆ.
ಚರ್ಚೆ ಆಗ್ತಾನೆ ಇದೆ, ಒಬ್ಬರೇ ಒಬ್ರು ಮಾತಾಡಿಲ್ಲ.
ಹ್ಮ್
ಆದ್ರೆ ಇವ್ರು ಮಾತಾಡೋದೇನು, ಇವರು ಏನಿದ್ರು ಈ ಬರೀ ಸುಳ್ಳು ಸುಳ್ಳು ಹೇಳ್ತಕ್ಕಂಥದ್ದು, ಓಟ್ ಚೋರಿ ಅದು ಇದು, ಈ ಯಾರಾದರೂ ಈ ಉಗ್ರಗಾಮಿಗಳದ ವಿಚಾರ ಬಂದಾಗ ಅಥವಾ ಭಯೋತ್ಪಾದಕರ ವಿಚಾರ ಬಂದಾಗ ಆ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಯಾವಾಗಲೂ ನ್ಯಾಷನಲ್ ಇಶ್ಯೂಗಳನ್ನು ತೆಗೆದುಕೊಂಡೇ ಹೋಗ್ತಾರೆ, ಸುಳ್ಳು ಸುಳ್ಳುಗಳನ್ನೇ ಹೇಳ್ತಾರೆ, ಫಾಲ್ಸ್ ನೆರೆಟಿವ್ನ ಫಿಕ್ಸ್ ಮಾಡಕ್ಕೆ ಹೋಗ್ತಾರೆ. ಆ ಕೆಲಸಕ್ಕೋಸ್ಕರನೇ ಇವತ್ತು ರಾಹುಲ್ ಗಾಂಧಿ ಈ ಬಿಹಾರದಲ್ಲಿ ಹೇಳ್ತಿರೋದಂತೆ ಬರೀ 5 ಸೀಟಿಗೆ ಬಂದು ನಿಂತ್ಕೊಂಡಿರ್ತಕ್ಕಂಥದ್ದು.
ಹ್ಮ್
ಮೇಡಮ್, ನಾನು 2.5 ವರ್ಷದ ಕೆಲವು ಸಾಧನೆಗಳನ್ನ ಹೇಳ್ತೀನಿ, ಕಾಂಗ್ರೆಸ್ ಒಂದು ಸಾಧನೆಗಳು, ನೀವು ದಯಮಾಡಿ ಅವಕಾಶ ಮಾಡಿಕೊಡ್ಬೇಕು.
ಹ್ಮ್
ನೋಡಿ, 2.5 ವರ್ಷದಲ್ಲಿ ಸುಮಾರು 2416 ರೈತರ ಆತ್ಮಹತ್ಯೆಗಳಾಗಿದೆ.
ಹ್ಮ್
ಯಾಕೆ ಇವರು ಹೈಕಮಾಂಡ್ ಮಾತಾಡಲಿಲ್ಲ, ಸಿದ್ದರಾಮಯ್ಯವರು ಮಾತಾಡಲಿಲ್ಲ, dk shivakumar ಮಾತಾಡಲಿಲ್ಲ? ಶಿಶು ಮರಣ 8931, ಗರ್ಭಿಣಿಯರ ಸಾವು 4200, ಅತ್ಯಾಚಾರ ಪ್ರಕರಣ 10,510, ಸರ್ಕಾರಿ ವೈದ್ಯರ ಕೊರತೆ 2000 ಸರ್ಕಾರಿ ವೈದ್ಯರ ಕೊರತೆ ಇದೆ, ಶಿಕ್ಷಕರ ಕೊರತೆ 61,525.
ಹ್ಮ್
ನಾನು ಕನ್ನಡ ರಾಮಯ್ಯ, ಪ್ರಾಸ, ಸಮಾಸ, ಸಂಧಿ ಎಲ್ಲವನ್ನ ಮಾತಾಡ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಯಾಕೆ ಸರ್ಕಾರಿ ಶಾಲೆಗಳು ಕಾಣ್ತಾ ಇಲ್ಲ? ಶಿಕ್ಷಕರ ಸುಮಾರು 5412 ಶಾಲೆಗಳಲ್ಲಿ ಕೇವಲ ಒಬ್ಬರೇ ಶಿಕ್ಷಕರಿದ್ದಾರೆ.
ಹ್ಮ್
21,255 ಸರ್ಕಾರಿ ಶಾಲೆಗಳು ಸೋರ್ತಾ ಇದ್ದಾವೆ. SSLC ಫಲಿತಾಂಶ ಕಳೆದ 6 ವರ್ಷದಲ್ಲೇ ಕಡಿಮೆ ಆಗಿದೆ, 62% ಬಂದಿದೆ. PUC ಫಲಿತಾಂಶ ಈ ವರ್ಷ 8% ಡೌನ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇವ್ರಿಗೆ ಮೊಟ್ಟೆ ಕೊಡೋಕ್ಕಾಗಲಿಲ್ಲ ಮೇಡಮ್. ಯಾರೋ ಒಬ್ಬ ಉದ್ಯಮಿ ಅಜೀಂ ಪ್ರೇಮ್ಜಿ ಅಂತ ಕೊಟ್ಟರು 1,500 ಕೋಟಿ ರೂಪಾಯಿನ ಕೊಡ್ತಾರೆ, ಹೋಗ್ರಯ್ಯ ನೀವು ಮೊಟ್ಟೆ ಕೊಡಿ ಪಾಪ ಮಕ್ಕಳುಗಳಿಗೆ ಅಂತೇಳಿ.
ಹ್ಮ್ ಹೌದು.
ಆ ಮೊಟ್ಟೆಗಳನ್ನು ದುಡ್ಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸದುಪಯೋಗ ಪಡಿಸ್ಕೊಳಕ್ಕಾಗ್ತಾ ಇಲ್ಲ, ಶೂ ಕೊಡೋಕ್ಕಾಗ್ಲಿಲ್ಲ, ಸಮವಸ್ತ್ರ ಕೊಡೋಕ್ಕಾಗ್ಲಿಲ್ಲ.
ಹ್ಮ್
ಕರ್ನಾಟಕದಲ್ಲಿ ವಿದ್ಯಾರ್ಥಿಗಳ ಕಲಿಕಾ ಸಾಮರ್ಥ್ಯ ಫರಾಕ್ ನ್ಯಾಷನಲ್ ಸಮಿತಿ ಅಂತ ಹೇಳಿ ಒಂದು ರಿಪೋರ್ಟ್ ಕೊಡುತ್ತೆ, ಇಡೀ ದೇಶದಲ್ಲಿ ಕಲಿಕಾ ಸಾಮರ್ಥ್ಯ ಕಡಿಮೆ ಆಗಿದೆ ಅಂತೇಳಿ.
ಹ್ಮ್
ಇವತ್ತು ಮಧು ಬಂಗಾರಪ್ಪ ಅಂತ ಇದಾರಲ್ಲ ಇವರು ಶಿಕ್ಷಣ ಸಚಿವರು, ಅವರಿಗೆ ನಾಚಿಕೆ ಆಗ್ಬೇಕು.
ಶಿಕ್ಷಣ ಸಚಿವರು.
ಇಷ್ಟೆಲ್ಲ ಸಮಸ್ಯೆ ಆದ್ರೂ ಸಹ ಮಾತನಾಡ್ತಾ ಇಲ್ಲ, ಈ ಕಡೆ ತಲೆ ಹಾಕುತ್ತೂ ಮಲಗ್ತಾ ಇಲ್ಲ. ಇಷ್ಟೆಲ್ಲ ರಾಜ್ಯದಲ್ಲಿ ಸಮಸ್ಯೆಗಳು ಇಟ್ಕೊಂಡು ಯಾಕೆ ಇವ್ರು ಹೈಕಮಾಂಡ್ ಕಣ್ಮುಚ್ಚಿ ಕೂತ್ಕೊಂಡಿದೆ?
ಹ್ಮ್
ಮತ್ತೆ ಹೇಳ್ಬೋದು, ಹೈಕಮಾಂಡು ನಾವು ಬರೀ ಸಂಘಟನಾತ್ಮಕವಾಗಿ ನೋಡ್ಕೊಳ್ತೀವಿ, ನಾವು ಆಡಳಿತದಲ್ಲಿ ತಲೆ ಹಾಕೋಂಗಿಲ್ಲ ಅಂತನ. ಅಲ್ಲ ರೀ, ನೀವು ಆಡಳಿತದಲ್ಲಿ ತಲೆ ಹಾಕಂಗಿಲ್ಲ ಸರಿ, ಆದ್ರೆ ನೀವು ಜಾತಿ ಗಣತಿ ವಿಚಾರದಲ್ಲಿ ಯಾಕೆ ತಲೆ ಹಾಕಿದ್ರಿ?
ಹ್ಮ್
ಆ ವಿಚಾರಕ್ಕೆ ಯಾಕೆ ಬಂದ್ರಿ? ಸರಿ, ನೀವು ರಾಹುಲ್ ಗಾಂಧಿ ಅವರು ಸಂವಿಧಾನಾತ್ಮಕವಾಗಿ ವಿರೋಧ ಪಕ್ಷದ ನಾಯಕರಿದ್ದೀರಿ, ನೀವು ಹೇಳ್ಬೋದಾಯ್ತಲ್ಲ. ನೀವು ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಮಾತನಾಡ್ತೀರಿ, KPCC ಅಧ್ಯಕ್ಷರ ಬದಲಾವಣೆ ವಿಚಾರ ಮಾತಾಡ್ತೀರಿ.
ಹ್ಮ್
ನೀವು ಆ ರೀತಿ ಪಕ್ಕಾ ಆಗಿದ್ರೆ ನೀವು ಓಟ್ ಚೋರಿ ಓಟ್ ಚೋರಿ ಓಟ್ ಚೋರಿ ಅಂತೇಳಿ ನಾವು ದೊಡ್ಡ ಏನೂ ತಪ್ಪೇ ಮಾಡಿಲ್ಲ ಅಂತ ಹೇಳಿ ಸುಳ್ಳನ್ನೇ ಹೇಳ್ಕೊಂಡ್ ಬರ್ತಕ್ಕಂಥ ನೀವು ಸಿದ್ದರಾಮಯ್ಯನವ್ರಿಗೆ ನೀವು ಸಿದ್ದರಾಮಣ್ಣ ನೀನು ದಯಮಾಡಿ ತಪ್ಪು ಮಾಡಬೇಡ, ಭ್ರಷ್ಟಾಚಾರ ಮಾಡಬೇಡ, ಲೂಟಿ ಮಾಡಬೇಡ ಅಂತ ಹೇಳ್ಬೋದಾಯ್ತು.
ಹ್ಮ್ ಹ್ಮ್
ಇದೇ dk shivakumar ಹೇಳ್ಬೋದಾಯ್ತು, ಫಸ್ಟ್ ಗುಂಡಿ ಮುಚ್ಚಿಸ್ರಿ ಅಂತೇಳಿ. ಯಾರೋ ಒಬ್ಬ ಮಹಿಳೆ, ಕಿರಣ್ ಮಜುಂದಾರ್ ಅಂತಕ್ಕಂಥ ಒಬ್ಬ ಉದ್ಯಮಿ, ರಸ್ತೆ ಮುಚ್ಚ್ರಿ ಹಿಂಗಾಗ್ಬಿಟ್ಟಿದೆ ನಮ್ಮ ಸಮಸ್ಯೆ ಅಂತೇಳಿ ಹೇಳಿದ್ರೆ ಅವ್ರ ಮೇಲೆ ಮುಗಿ ಬೀಳ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಕಂಪ್ನಿಗಳು ಬೆಂಗಳೂರನ್ನ ಬಿಟ್ಟು ಹೋಗ್ತಾ ಇದಾವೆ ಮೇಡಮ್. ಇವತ್ತು ಎಷ್ಟೋ ಕಂಪ್ನಿಗಳು ನಿಮ್ ಸವಾಸ ಬೇಡ ಅಂತೇಳಿ, ಒಂದು ಟೊಯೋಟಾ ಕಂಪ್ನಿ ಬೆಂಗಳೂರನ್ನ ಬಿಟ್ಟು ಹೋಯ್ತು.
ಹ್ಮ್ ಹೌದು.
ಮೊನ್ನೆ ಮೊನ್ನೆ ತಾನೇ ಏಥರ್ ಮತ್ತೆ ಓಲಾ ಎಕ್ಸ್ಪ್ಯಾನ್ಷನ್ನ ಬೇರೆ ಕಡೆಗೆ ಮಾಡ್ಕೊಂಡ್ರು, ಫಾಕ್ಸ್ಕಾನ್ ಕಂಪ್ನಿಯನ್ನ ಬೇರೆ ಕಡೆ ಮಾಡ್ಕೊಂಡ್ರು, ಏರೋಸ್ಪೇಸ್ ಬೇರೆ ಕಡೆ ಹೋಗ್ತಾ ಇದೆ. ಮೊನ್ನೆ ಮೊನ್ನೆ ತಾನೇ ಗೂಗಲ್ AI Andhra ಪ್ರದೇಶಕ್ಕೆ ಹೋಯ್ತು.
ಹ್ಮ್
ಸುಮಾರು 1 ಲಕ್ಷ, ಈ ನಾನು ಹೇಳ್ದಲ್ಲ ಈ 5 ಕಂಪ್ನಿಯಿಂದ 1 ಲಕ್ಷ ಜಾಬ್ಗಳು ಕ್ರಿಯೇಟ್ ಆಗ್ತಾ ಇದ್ದೋ. ಆದ್ರೆ ಇವ್ರಿಗೆ ಇದ್ರ ಬಗ್ಗೆ ಯಾವುದ್ರ ಬಗ್ಗೆನೂ ಕಾಳಜಿ ಇಲ್ಲ, ರಾಜ್ಯದ ಬಗ್ಗೆ, ರಾಜ್ಯದ ಸಮಸ್ಯೆ ಬೇಕಾಗಿಲ್ಲ.
ಹ್ಮ್
ಇವ್ರಿಗೆ ಮಾತೆತ್ತಿದ್ರೆ RSS RSS RSS.
ಹ್ಮ್
ಇವರಿಗೆ ಭಯೋತ್ಪಾದಕತೆ ಮಾತಾಡಲಿಕ್ಕೆ ಧೈರ್ಯ ಇಲ್ಲ. ಭಯೋತ್ಪಾದಕತೆ ಮಾಡ್ತಾ ಇರೋರ ಬಗ್ಗೆ ಉಗ್ರಗಾಮಿಗಳ ಹೆಸರು ಹೇಳ್ತಕ್ಕಂಥಕ್ಕೆ ಧೈರ್ಯ ಇಲ್ಲ. ಯಾಕೆ ಅಂತಂದ್ರೆ ಅದರಿಂದ ಇರ್ತಕ್ಕಂಥ ಒಂದು ತುಷ್ಟೀಕರಣ.
ಹ್ಮ್
ಆದ್ರೆ ಇವರಿಗೆ RSS RSS ಜಪ. RSS ಶಾಂತಿಯುತವಾಗಿ ಈ ದೇಶದಲ್ಲಿ ಒಂದು ರಾಷ್ಟ್ರವನ್ನು ಸಂಘಟಿಸತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರೆ ಅದ್ರ ವಿರುದ್ಧವಾಗಿ ಮಾತಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ ಮೇಡಮ್.
ಹ್ಮ್ ಓಕೆ.
ಇದಕ್ಕೆಲ್ಲ ಕಾರಣ, ಇವತ್ತು ಈ ರಾಜ್ಯದಲ್ಲಿ ಇಷ್ಟೊಂದು ಸಮಸ್ಯೆ ಆಗ್ತಾ ಇರ್ತಕ್ಕಂಥಕ್ಕೆ ಕಾರಣ ಇವರ ಕಾಂಗ್ರೆಸ್ನ ವೀಕ್ ಹೈಕಮಾಂಡ್, ವೀಕ್ ಒಂದು ಇವ್ರಿಗೆ ಬೆನ್ನೆಲುಬೇ ಇಲ್ಲ, ಇವರಿಗೆ ಮಾತಾಡ್ತಕ್ಕಂಥ ಧೈರ್ಯನೇ ಇಲ್ಲ.
ಹ್ಮ್
ನಾನು ಹೇಳ್ತಕ್ಕಂಥದ್ದು, ಸಿದ್ದರಾಮಯ್ಯನವರು ಹೈಕಮಾಂಡ್ಗಿಂತ ದೊಡ್ಡವರ?
ಹ್ಮ್
DK Shivakumar, DK Suresh ಅವರ ಪ್ರಕಾರ it may be ಏನಾದ್ರೂ ಇವರಲ್ಲಿ ಮಾತುಕತೆ ನಡೆದಿದ್ರೆ ಸಿದ್ದರಾಮಯ್ಯ ಈಗ ಬಿಡ್ಗಂಗ್ ಕೊಡ್ತಾರೆ, DK Suresh ಅವರು ಏನಾದ್ರು ಮಾತುಕತೆ ನಡೆದಿದೆ ಅಂತೇಳಿ ಬಿಡ್ಗಂಗ್ ಕೊಡ್ತಾ ಇಲ್ಲ ಸಿದ್ದರಾಮಯ್ಯನವರು ಅಂತಂದ್ರೆ, ಹಾಗಾದ್ರೆ ಅವ್ರಿಗಿಂತ ದೊಡ್ಡವರ?
ಹೌದು. ಹ್ಮ್
ಹೇಳ್ಬೋದಾಯ್ತಾ, ಸಿದ್ದರಾಮಯ್ಯನವರ 2.5 ವರ್ಷ ನಿಮ್ದು ಅವಧಿ ಮುಗೀತು, ಬಿಟ್ಬಿಟ್ಟು dk shivakumar ಬಿಟ್ಕೊಟ್ಟು ಹೋಗಿ ಅಂತ ಹೇಳ್ಬೋದಾಯ್ತು. ಅಂದ್ರೆ ಇಲ್ಲಿ ಗೊತ್ತಾಗ್ತಾ ಇದೆ ಇವತ್ತು ಬಾಲ ನಾಯಿನ ಅಳ್ಳಾಡಿಸ್ತಾ ಇದೆ ಅಂತೇಳಿ. ಅಂದ್ರೆ ಕರ್ನಾಟಕದ ಒಂದು ಈ ಕರ್ನಾಟಕ ಕಾಂಗ್ರೆಸ್ ನಾಯಕರುಗಳು ಕಾಂಗ್ರೆಸ್ಗೆ ಒಂದು ಬಾಲ ಇದ್ದಂಗೆ ಒಂದು ಭಾಗ, ಆ ಬಾಲನೇ ಇವತ್ತು ನಾಯಿನ ಅಳ್ಳಾಡಿಸ್ತಾ ಇದೆ ಅಂದ್ರೆ ಲೆಕ್ಕ ಹಾಕೊಳ್ಳಿ ಕರ್ನಾಟಕ ಕಾಂಗ್ರೆಸ್ ಎಷ್ಟು ಲೂಟ್ ಆಗಿದ್ದಾರೆ ಅಂತಂದ್ರೆ.
ಹ್ಮ್ ಹ್ಮ್
ಇಷ್ಟೊಂದು ಹೈಕಮಾಂಡ್ ಇವ್ರು ಮಾತು ಕೇಳ್ತಾ ಇದ್ದಾರೆ ಅಂತಂದ್ರೆ ನನ್ನ ಪ್ರಕಾರ ಅವ್ರಿಗೆ ಸ್ಟೂಟ್ ಕೇಸ್ ಹೋಗಿದೆ ಅಥವಾ ಮತ್ತೊಂದೇನೋ ಅವ್ರಿಗೆ ಬಕ್ಷೀಸ್ ಹೋಗಿದೆ ಅಂತ ಅರ್ಥ. ಅದಕ್ಕೋಸ್ಕರ ಹೈಕಮಾಂಡ್ ಇವ್ರು ಮಾತು ಕೇಳ್ತಾ ಇದೆ ಮೇಡಮ್.
ಹ್ಮ್ ಓಕೆ.